ಹಲೋ ಗಾಯ್ಸ್, ರಾತ್ರಿ ಆಗ್ಬೋದು, ಶಿವರಾತ್ರಿ ರಾತ್ರಿ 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 ಆಂಚ. Hello guys, welcome back my YouTube channel new travel video with PSK. ಏನಪ್ಪದಾರ್ ಪವನ್ ಪಂದ್. ಇತ್ತೆ ವಿಷಯ ದಾದ ಪಂಡ, ಕಾಲರ್ ಒಂಜಿ ಮಡಿತೋನೆ. ಇತ್ತೆ ವಿಷಯ ದಾದ ಪಂಡ, ಇನಿತ ದಿನ ಶಿವರಾತ್ರಿ ದಿನ ಊರುಡು ಪೂರ ಕೆಲವು ಸಂಭವ ಪೂರ ಆಪುಂಡು. ಅಂಚ ಎಂಕ್ಲು ಇತ್ತೆ ರಾತ್ರೆ ಟೈಮ್ ಬತ್ತದು 9:30 ಉಂಡು. ಎಂಕ್ಲ ಊರ್ದ ದೇವಸ್ಥಾನಗ್ ಪೋಪ, ಪೋತು ಕೈಪೂರ ಮುಗಿಕ. ವರ್ಷಲೇತ್ ಜನ ಇಪ್ಪೆರ್ ಗೊತ್ತಿಜ್ಜಿ. ಶಿವರಾತ್ರಿ ದಿನತ್ತಾನಿ ದಾದಳೋ ಒಂಜಿ ನಸೀಬು ಓಲು ಊರುಡುಲ್ಲ ಇಜ್ಜಂಡ ಅಜ್ಜೆರ್ನಲ್ಲಿ ಇಪ್ಪೆ ಒರ. ಅಲ್ಪ ಮಾಲಿಂಗೇಶ್ವರ ದೇವಸ್ಥಾನ ಉಂಡು ಪುತ್ತೂರುಡು, ಅಡೆ ಪೋವೊಂದಿಪ್ಪೆ. ಅಂಚ ಮುಲ್ಪ ಐಟಮ್ ಪೂರ ಇತ್ತಿನ ಎಂಕ್ಲ ಬೇಲೆ ಮಲ್ತೊಂದಿತ್ತಿನ. ಒಂಜಿ ನಿಮಿಷ ತೋಜಿಪಾವೆ. ಮೂಲು ಇತ್ತಿನ ಪೊಯ್ಯೆ ಪೂರ ಮುರಣಿ ತುಂಬುದು ಉಲಾಯಿ ಪಾಡ್ದೆರ್. ನೆಕ್ಸ್ಟ್ ಅಲ್ಪ ಒಂಚೂರು ಪೊಯ್ಯೆ ಉಂಡು, ಅವು ಗಾಲ್ತದು ಸೀದಾ ಇಲ್ಲದುಲಾಯಿ ಶಿಫ್ಟ್ ಮನ್ಪೆರ್. ಬೊಕ್ಕ ಅಲ್ಪ ಪೊಸತಾತ ಟ್ಯಾಂಕಿದ ಬೇಲೆ ಆತುಂಡು. ಆ ಬೇಲೆ ಒಂದಿತ್ತಿನ ಹಿಡ್ದರ ಮೂಲು ಉಂತೊಂದಿತ್ತೆ. ಅಲ್ಲೇ ಕುಡೊಂಜಿ ಮೈನ್ ಗೆಸ್ಟ್ ಒಂಜಿ ಜನ ಬೈದೆನು ಅನ್ನಿ ಫುಲ್ ಪಿದಾರ್ದು ಪೂರ ಜಬರ್ದಸ್ತ್ ಆತ್ ಬೈದಲ್ಲಿ. <laughs> ಫುಲ್ಲು ಒಂದೇ ಚೇಂಜ್ ಆನ್ ಮಾರೆ ಲುಕ್ಕಿ, ಹೊಸ ಟ್ರೆಂಡ್, ಹೊಸ ಟ್ರೆಂಡಿಂಗ್ ಡ್ರೆಸ್ ಪೂರ ಓಡಿ ಪೋಯ್. ಹಾಂ, ಹಲೋ ಫುಲ್ ಅಂಚ ಕೆಲವು ಐಟಮ್ ಪೂರ ಇತ್ತು, ನಾವು ಪೂರ ದೆತ್ತ್ ಉಲಾಯಿ ದೀತ. ಅಂಚಲೆ ಪೊಯ್ಯೆ ಗಾಲ್ಪುನ ಐಟಮು ಪಿಕ್ಕಸ್ ಇಕ್ಕಸ್ ಅವೊಂದು ಪೂರ ಅವು ಪೂರ ಐಟಮ್ ಪೂರಲ ಪಿದಯ್ಡ್ ಇತ್ತೇನೆ. ರಡ್ಡ್ ಚೀಲ ಸಿಮೆಂಟ್ ಪೂರ ಪೂರ ದೆತ್ತು ಎಂಚಲ ದೆತ್ತಿ ಅಮ್ಮ ಇರ್ತೆರ್. 700 ರೂಪಾಯಿ, 500 ರೂಪಾಯಿ ಪೂಜೆಗೆ, ಬೊಕ್ಕ 200 ರೂಪಾಯಿ ದಾದನ ಬೇತೆ ಒಂಜಿ ಐಡಿಯರ್. ಅಂಚ ಪೋಯಿ ಬಲೆ ದೇವಸ್ಥಾನ ಪೋಯಿ ಅಲ್ಪ ದಾದ ಪೂರ ವಿಶೇಷ ಉಂಡು ತೂಕ. ಜೈ ಅಪ್ಪ ದೇವಸ್ಥಾನ ತಿಕ್ಕು. ಅಂಚ ಎಂಕುಲು ದೇವಸ್ಥಾನ ಬನ್ನಗ ಬಲಿ ಪೂರ ಆತ ಆತನ, ಮಸ್ತ್ ಲೇಟ್ ಆತನ ಬನ್ನಗ. ತೂಕ ಪುತ್ತೂರು ಪೋಪ ಎಂಚ ಆಪುಂಡು. ಅಂಚ ಎಂಕುಲು ಬನ್ನಗನೆ ಪೂಜೆ ಪೂರ ಮುಗಿತಂಡು. ಇತ್ತೆ ಎಂಕುಲು ರಡ್ಡ್ ಜನ ಇತ್ತೆ ಮುಲ್ತಾರ್ ಸೀದಾ ಪುತ್ತೂರು ಪೋವೊಂದುಲ್ಲ. ಪುತ್ತೂರುಡು ದಿಕ್ಕುನ ತೂಕ. ಇದು ರೂಟ್ ತೂಲೆ, ರೂಟ್ ಲೈಟ್ದ ಮೈಂದ್ ಪೂರ ಉಂಡು ಸಾದಿಟ್. ಏರ್ಲ ಬೊಂಡದ ಕಿಲ ಪೂರ ಬತ್ತ ಬತ್ತ ಏರ್ನ ಸೀನೆ ಇತ್ತೆ ಅದ ತಿಕ್ಕುವೆರ್ ಆಂಡ ಇತ್ತೆ ತಿಕ್ಕುವೆರ್ ಏರ್ಲ. ರಾತ್ರೆ 12 ಗಂಟೆ ಹಿಡ್ದು ಬುಕ್ಕಾಂಡ ತಿಕ್ಕುವೆರ್.
ಓ ಮಿತ್ತ ವರ್ಷ ದೇವಸ್ಥಾನ ಮರತೆ ಹೋಗ್ಕೊಂಡು ರೋಡ್. ಅಂಚ ಎಂಕ್ಲಿತ್ತ ಪುತ್ತೂರಿಗೆ ಎತ್ತೆ ಮಾಲಿಂಗೇಶ್ವರ ದೇವಸ್ಥಾನ. ರಶ್ ಉಂಟಾ? ದೇವಸ್ಥಾನ ತೋಜಿನ. ಅಮೂಲ್ ಉಂಟು. ಅದೇ ಶಿವರಾತ್ರಿಗೆ ಇಂಚ ಅಲಂಕಾರ ದೇವಸ್ಥಾನ. ಅಂಚ ಇತ್ತೆ ಎಂಕ್ಲು ಇತ್ತದ ಇಡೆ ಪುತ್ತೂರುಗು ಬಲ್ಲೆ ಪೋಯಿ ದೇವರನ ದರ್ಶನ ಅಂತ.
ಅಂಚ ದೇವೆರ್ನ ದರ್ಶನ ಪೂರ ಆಂಡ್, ಪಿದಾಡ್ದ ಎಂಕ್ಲ. ಅಂಚ ಇತ್ತೆ ಎಂಕ್ಲು ಫೈನಲ್ ಆತ್ ಎತ್ತಿಯ ದೇವಸ್ಥಾನದ. ಪ್ರಸಾದ ಪೂರ ಬಾರಿ ಉಪದ್ರ. ಅಂಚ ದೇವೆರ್ನ ಚಲ ಎತ್ತುಂಡು. ಈ ಲ್ಯಾಂಡ್ ಒಂಜಿ ಕೊಣತು ಪೋತು ಉಲ್ಲೆ ದೀವೆರೆ ಬಾಕಿ ಉಂಡು. ಬಾಕಿ ಪೂರ ದೀತಾಂಡ್ ಇಲ್ಲದುಲ್ಲೆರ್. ಅಂಚ ಬತ್ತ ಎತ್ತಿಯ ಬಲಿಪು ಇಲ್ಲದಲ್ಲಿ. ಅಂಚನೆ ಹ್ಯಾಪಿ ಶಿವರಾತ್ರಿ ಮಾತೆರೆಗ್ಲ. ಹೆಲ್ಮೆಟ್ ಒಂಜಿ ದೆತ್ತೊಂದು ಮಾರ್ರೆ. ಹೆಲ್ಮೆಟ್ ದುಂಬೆ ಕಪ್ಪು ದುಂಬೆ ಗೊತ್ತಲ ಆಪುಜಿ. ಹ್ಯಾಪಿ ಶಿವರಾತ್ರಿ ಮಾತೆರೆಗ್ಲ. ಮಾತೆರ್ಲ ಜಾಗ್ರತೆ ಉಪ್ಪುಲೆ. ದೇವಸ್ಥಾನ ಪೋತು ಬಲ್ಲೆ. ದರ್ಶನ ಪೂರ ಬಾರಿ ಪೊರ್ಲಾಂಡ್ ದೇವಸ್ಥಾನಡ್. ಸರಿಯಪ್ಪ, ನೆಕ್ಸ್ಟ್ ವೀಡಿಯೋ ತಿಕ್ಕ. ಜೈ.